ಹಲೋ ಮಕ್ಕಳೇ, ಇವತ್ತಿನ ದಿವಸ ನಾವು ಅಧಿಕ ವರ್ಷ ಅಂದ್ರೇನು, ಅಧಿಕ ವರ್ಷ ಯಾಕೆ ಬರುತ್ತೆ ಮತ್ತು ಅಧಿಕ ವರ್ಷವನ್ನು ಹೇಗೆ ಕಂಡುಹಿಡಿಯೋದು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಇದು ಸೂರ್ಯ, ಇದು ಭೂಮಿ ಅಂದ್ಕೊಂಡ್ರೆ ಭೂಮಿ ಸೂರ್ಯನ ಸುತ್ತ ತಿರುಗಲು 365 ದಿವಸ ತೆಗೆದುಕೊಳ್ಳುತ್ತೆ. ಹಾಗೆ ಸೂರ್ಯನ ಸುತ್ತ ಸುತ್ತುತ್ತಾ ತನ್ನನ್ನೇ ತಾನೇ ಈ ರೀತಿ ಸುತ್ಕೊಂತ ಸುತ್ಕೊಂತ ಸೂರ್ಯನ ಸುತ್ತ ಸುತ್ತತ್ತೆ. ತನ್ನನ್ನೇ ತಾನೇ ಸುತ್ತೋದಕ್ಕೆ ಭ್ರಮಣೆ ಅಂತೀವಿ, ಸೂರ್ಯನ ಸುತ್ತ ಸುತ್ತೋದಕ್ಕೆ ಪರಿಭ್ರಮಣೆ ಅಂತೀವಿ. ಈ ರೀತಿ ಭೂಮಿ ಸುತ್ತುವಾಗ ಅದು ಯಾವ ಭಾಗ ಸೂರ್ಯನ ಬೆಳಕಿಗೆ ಇರುತ್ತೋ ಆ ಭಾಗದಲ್ಲಿ ಬೆಳಕಾಗಿರುತ್ತೆ, ಅದರ ಹಿಂಭಾಗದಲ್ಲಿ ಕತ್ತಲಾಗಿರುತ್ತೆ, ಅಂದರೆ ರಾತ್ರಿಯಾಗಿರುತ್ತೆ. ಮತ್ತೆ ಅದು ಮತ್ತೆ ಹೀಗೆ ತಿರುಗಿದಾಗ ಆ ಕಡೆ ಬೆಳಕಾಗತ್ತೆ, ಈ ಕಡೆ ಕತ್ತಲಾಗತ್ತೆ. ಹೀಗೆ ಬೆಳಗ್ಗೆ ಹಗಲು ರಾತ್ರಿ ಭೂಮಿ ತನ್ನನ್ನು ತಾನೇ ಸುತ್ತೋದ್ರಿಂದ ಉಂಟಾಗೋದು ಹಗಲು ರಾತ್ರಿಯಾಗಿದೆ. ಇದು ಒಂದು ಸಾರಿ ತನ್ನನ್ನು ತಾನೇ ಸುತ್ತಲು 24 ಗಂಟೆಗಳು ತೆಗೆದುಕೊಳ್ಳುತ್ತೆ. 24 ಗಂಟೆ ಹಾಗೂ ಕೆಲವು ಸೆಕೆಂಡುಗಳನ್ನು ತೆಗೆದುಕೊಳ್ಳುತ್ತೆ. ಈ ಉಳಿಯತ್ತಲ್ವ ಸೆಕೆಂಡುಗಳು, ಆ ಸೆಕೆಂಡುಗಳು ಉಳಿದಿರೋದು ವರ್ಷಕ್ಕೆ 6 ಗಂಟೆ ಆಗುತ್ತೆ. ಒಂದು ವರ್ಷಕ್ಕೆ ಅದು 6 ಗಂಟೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ವರ್ಷಕ್ಕೆ 6 ಗಂಟೆ ಅಂದರೆ 4 ವರ್ಷಕ್ಕೆ 24 ಗಂಟೆ ಆಗುತ್ತೆ. ಹಾಗಾಗಿ 4 ವರ್ಷಕ್ಕೊಮ್ಮೆ ಒಂದು ದಿವಸವನ್ನು ಹೆಚ್ಚಾಗಿಸ್ತಾರೆ. ಅಂದರೆ ಫೆಬ್ರವರಿ 29 ಆವಾಗ 4 ವರ್ಷಕ್ಕೊಂದ್ಸಲಿ ಬರುತ್ತೆ. ಹಾಗಾಗಿ ಅದು ಅಲ್ಲಿಗೆ ಭೂಮಿಯ ತಿರುಗೋ ಪರಿಭ್ರಮಣೆ ಭ್ರಮಣೆಗೆ ಅದು ಸಮವಾಗುತ್ತೆ. ಹಾಗಾಗಿ ಒಂದು ವರ್ಷನ 4 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರುತ್ತೆ. ಅಧಿಕ ವರ್ಷ ಕಂಡುಹಿಡಿಯೋದು ಈ ವರ್ಷ 2024 ಅಧಿಕ ವರ್ಷವೋ ಹೌದೋ ಅಲ್ಲೋ ಅಂತ ಕಂಡುಹಿಡಿಯೋದು 4ರಿಂದ ಭಾಗಿಸ್ಬೇಕು. 4ರಿಂದ ಭಾಗಿಸಿದಾಗ ಶೇಷ 0ಯಾದರೆ ಅದು ಅಧಿಕ ವರ್ಷ. ಇಲ್ಲಿ ಶೇಷ 0 ಅಲ್ಲದೆ 1 2 3 ಉಳಿದರೆ ಅದು ಅಧಿಕ ವರ್ಷವಲ್ಲ ಅಂತ. 4ರಿಂದ ಭಾಗಿಸಿದಾಗ ಶೇಷ 0ಯಾದರೆ ಅದು ಅಧಿಕ ವರ್ಷ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.